700ಕ್ಕೆ 700 ಅಂಕ ಗಳಿಸಿ ಸಾಧನೆಗೈದ ಶ್ರೀ ಸಾಯಿ ಪದವಿ ಕಾಲೇಜು ವಿದ್ಯಾರ್ಥಿ ಹೇಮಂತ್ ಕುಮಾರ್. ಉತ್ತರ ಬೆಂಗಳೂರು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಮೇಲುಗೈ ಸಾಧಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದ ಆಡಳಿತ ಮಂಡಳಿ. ಉತ್ತರ ಬೆಂಗಳೂರು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಪ್ರಪ್ರಥಮ ಬಾರಿಗೆ 700 ಅಂಕಗಳಿಗೆ 700 ಅಂಕಗಳನ್ನು ಪಡೆಯುವ ಮೂಲಕ ಸಾಧನೆಗೈದ ಶ್ರೀಸಾಯಿ ಪಿಯು ಮತ್ತು ಪದವಿ ಕಾಲೇಜಿನ ಪದವಿ ವಿದ್ಯಾರ್ಥಿ ಹೇಮಂತ್ ಮತ್ತು ಇತರೆ ವಿದ್ಯಾರ್ಥಿಗಳನ್ನ ಕಾಲೇಜು ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಇತ್ತೀಚೆಗೆ ಬಿಕಾಂ ಮತ್ತು ಬಿಸಿಎ ಕೋರ್ಸಿನ ಐದನೇ ಸೆಮಿಸ್ಟರ್ ಪರೀಕ್ಷೆಯ ಫಲಿತಾಂಶ ಹೊರಬಂದಿದ್ದು, ಶ್ರೀಸಾಯಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆಯುವ ಮೂಲಕ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ. ಬಿಸಿಎ ವಿಭಾಗದಲ್ಲಿ ಹೇಮಂತ್ ಕುಮಾರ್ 700 ಅಂಕಗಳಿಗೆ 700 ಅಂಕ, ಕಿರಣ್ ಕುಮಾರ್ 695 ಅಂಕ, ರಂಜಿತಾ 676 ಅಂಕ ಮತ್ತು ಅಮೃತ 676 ಅಂಕಗಳನ್ನು ಪಡೆದಿದ್ದಾರೆ. ಇನ್ನು ಬಿಕಾಂ ವಿಭಾಗದಲ್ಲಿ ದಿವ್ಯಶ್ರೀ 700 ಅಂಕಗಳಿಗೆ 685 ಅಂಕ, ಉಸ್ನಾ 658 ಅಂಕ ಮತ್ತು ಶ್ರಾವಣಿ 657 ಅಂಕಗಳನ್ನು ಪಡೆಯುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಸಾಧನೆಗೈದ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವ ಮೂಲಕ ಅಭಿನಂದನೆ ಸಲ್ಲಿಸಿದ ಕಾಲೇಜಿನ ಪ್ರಾಂಶುಪಾಲರಾದ ತೇಜಸ್ವಿನಿ ಸತೀಶ್ ರೆಡ್ಡಿ ಮಾತನಾಡಿ, ಉತ್ತರ ಬೆಂಗಳೂರು ವಿಶ್ವವಿದ್ಯಾಲಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿ 700ಕ್ಕೆ 700 ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ನಮ್ಮ ಕಾಲೇಜಿನ ಉಪನ್ಯಾಸಕರ ಕಠಿಣ ಪರಿಶ್ರಮ, ಪೋಷಕರ ಸಹಕಾರದಿಂದ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದರು. ಇನ್ನು ನಮ್ಮ ಕಾಲೇಜಿಗೆ ದಾಖಲಾಗುವ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವುದರ ಜೊತೆಗೆ ಉದ್ಯೋಗವನ್ನು ಪಡೆಯುವ ಕೌಶಲ್ಯವನ್ನು ನೀಡಿ ಉತ್ತಮ ಭವಿಷ್ಯ ರೂಪಿಸುವ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕಾಲೇಜು ಅಧ್ಯಕ್ಷ ಸತೀಶ್ ರೆಡ್ಡಿ, ಸಂಸ್ಥೆಯ ಮಂಜುನಾಥ್ ಸೇರಿದಂತೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ನನ್ನ ಹೆಸರು ತೇಜಸ್ವಿನಿ, ಪ್ರಾಂಶುಪಾಲರು, Sri Sai PU degree college. ಇವತ್ತೊಂದು ದಿನ ತುಂಬಾ ಒಂದು ಖುಷಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, so last night university results announce ಆಯ್ತು. ಆ ಒಂದು ರಿಸಲ್ಟ್ಸ್ ಅಲ್ಲಿ ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿ 700 ಅಂಕಗಳಿಗೆ 700 ಅಂಕಗಳನ್ನ ಪಡೆದು ನಮ್ಮ BNU university topper ಆಗಿ ಈ ಸೆಮಿಸ್ಟರ್ ಅಲ್ಲಿ ಹೊರಹೊಮ್ಮಿದ್ದಾನೆ. ಸೊ ಇದು ತುಂಬಾ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಖುಷಿ ವಿಚಾರನ ಹಂಚ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಒಂದು ವಿದ್ಯಾರ್ಥಿಯ ಸಾಧನೆಗೆ ನಮ್ಮ ಕಾಲೇಜಿನ ಎಲ್ಲಾ ಸ್ಟಾಫ್ ಕೂಡ ತುಂಬಾ ಬಹಳ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಕಾಲೇಜಿನಲ್ಲಿ ಜಾಬ್ ಫೇರ್ ಕೂಡ ಆರ್ಗನೈಸ್ ಮಾಡಿದ್ರು. ಆ ಒಂದು ಜಾಬ್ ಫೇರ್ ಅಲ್ಲಿ ನಮ್ಮ ಒಂದು ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳಲ್ಲದೆ ನಮ್ಮ ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳು ಪಾಲ್ಗೊಂಡಿತ್ತು. ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೂಡ ಸಿಕ್ಕಿದೆ. ಸೊ ಹಾಗಾಗಿ ನಮ್ಮ ಕಾಲೇಜಿಗೆ ಏನಾದ್ರೂ ಅಡ್ಮಿಷನ್ ಆಗಿದ್ದೀರಾ ಅಂತ ಹೇಳಿದ್ರೆ, ಜಾಬ್ ಕೊಟ್ಟು ಮಗುಗೆ ಆಚೆ ಕಳಿಸೋ ಜವಾಬ್ದಾರಿ, ಕಂಪ್ಲೀಟ್ ಜವಾಬ್ದಾರಿ ನಮ್ಮ ಕಾಲೇಜಿನವ್ರದ್ದಾಗಿರುತ್ತೆ. ಸ್ಟಾಫ್, ಉಪನ್ಯಾಸಕರು ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸಿದ್ದಾರೆ ಈ ಒಂದು ಗೆಲುವಿಗೆ. ಸೊ ಇಲ್ಲಿ ಹಗಲು ರಾತ್ರಿ ಅಂತ ಹೇಳಿದೆ, ಮಕ್ಕಳನ್ನ ತಮ್ಮ ಮಕ್ಕಳಂತೆ. ಸೊ ಭಾನುವಾರ ಬಂತಂದ್ರೆ ರಜಾ ಅನ್ನೋದನ್ನ ಮರೆತು, ಸೊ ಗೌರ್ಮೆಂಟ್ ಹಾಲಿಡೇಸ್ ನ ಬಿಟ್ಟು, ಯಾವ್ದು ಎಲ್ಲಾನ ಪಕ್ಕಕ್ಕಿಟ್ಟು ನಾವ್ ಏನೊಂದು ವೃತ್ತಿಗೆ ಎಂಟ್ರಿ ಆಗಿದೀವಿ, ಆ ವೃತ್ತಿಗೆ ಪರಿಪೂರ್ಣವಾದ ಒಂದು ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಸೊ ಇವತ್ತು ನಮ್ದು ಏನೇ ಒಂದು ಗೆಲುವಿರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಒಂದು ಸ್ಟಾಫ್ ಮುಖಾಂತರನೇ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಸೊ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಅಷ್ಟೇ, ನಾವೊಂದು ಈ ಪ್ಲೇಸ್ ನ ಇವತ್ತು ತಗೊಂಡಿದೀವಿ 700ಕ್ಕೆ 700 ಅಂಕ. ಯಾವುದೇ ಕಾರಣಕ್ಕೂ ಈ ಪ್ಲೇಸ್ ನ ಬಿಡೋದಿಲ್ಲ. ಸೊ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಇದೇ ಒಂದು ಪ್ಲೇಸ್ ಅಲ್ಲಿ ನಿಲ್ಲಿಸ್ತೀವಿ ಅಂತ ಭಾಷೆ ಕೊಡ್ತಾರೆ.
Studying BCA final year in Sri Sai Degree College. Firstly, I am very thankful to college management, especially Honorable Secretary sir, Principal Madam, and President sir. And I am very grateful to my college staff members and faculty members. And I mention a special thanks to my BCA department faculty teachers. And they have appreciated me a lot and encouraged me and supported a lot. And for our next, to my juniors, I say only one thing: they will obey us and they will follow us. Thank you.
Final year BCA. Recently, I got 695 out of 700. First, I would like to thank all the teachers for their support and this is the college is the most popular college because of their quality teachers and the quality education provided to the students. And I am very, very proud to be here. Thanks.
BCom final year in Sai College. Recently, I have got my fifth sem results, scored 685 out of 700. Firstly, my heartfelt thanks to my lecturers who have been supporting, encouraging, and guiding us since from the beginning. My special thanks to our Secretary Damodar Reddy sir, President Satish Reddy sir, and the Principal Ma'am Tejaswini ma'am for the continuous support which is giving from the beginning. Thank you. Thank you.
First of all, thank you. Sri Sai, I'm pursuing Sri Sai Degree College, Bethamangala. I got
Principal ma'am to honoring on this award. Thanks.
ನನ್ನ ಹೆಸರು ಅಮೃತ. ಶ್ರೀ ಸಾಯಿ ಪದವಿ ಕಾಲೇಜು ಬೇತಮಂಗಲದಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಈ ಪ್ಲೇಸಲ್ಲಿ ನಿಂತ್ಕೊಳ್ಳೋಕೆ ಕಾರಣ ನಮ್ಮ ಕಾಲೇಜು ಮತ್ತು ನಮ್ಮ ಫ್ಯಾಕಲ್ಟಿ. ನಾನು ಇವತ್ತು 626 ಅಂಕಗಳನ್ನು ಪಡೆದಿದ್ದೇನೆ ಔಟ್ ಆಫ್ 700. ಧನ್ಯವಾದಗಳು.
My name is Shravani. I'm studying in Sri Sai PU College final year. In fifth sem, I have scored 657 out of 700. I'm celebrating the honor for the toppers. I'm happy to hear and thanks.
College, I have scored 676 out of 700. My hard work, it's my faculty training, faculty hard work. Thank you so much.
ನನ್ನ ಹೆಸರು ಶ್ವೇತಾ. ನಾನು ಶ್ರೀ ಸಾಯಿ ಪದವಿ ಕಾಲೇಜಲ್ಲಿ BCA department ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ನಾನು ನಮ್ಮ ಕಾಲೇಜಿನ ಬಗ್ಗೆ ಸ್ವಲ್ಪ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಏನು ಅಂದ್ರೆ, ನಮಗೆ ಈ ಫಿಫ್ತ್ ಸೆಮಿಸ್ಟರ್ ಅಲ್ಲಿ BCA ಮತ್ತೆ BCom results ಬಂದಿದೆ. ಅದರಲ್ಲಿ BCA results ಅಲ್ಲಿ ನಮ್ಮ ಕಾಲೇಜಿನ ಸ್ಟೂಡೆಂಟ್ ಹೇಮಂತ್ ಕುಮಾರ್ 700ಗೆ 700 ಮಾರ್ಕ್ಸ್ ಅನ್ನ ತಗೊಂಡು ನಮ್ಮ ನಾರ್ತ್ ಯೂನಿವರ್ಸಿಟಿಯಲ್ಲಿ ಟಾಪರ್ ಪ್ಲೇಸ್ ಅಲ್ಲಿ ಇದ್ದಾನೆ. ಹಾಗೇನೆ BCom results ಕೂಡ ನಮ್ಗೆ ಒಳ್ಳೆ ಚೆನ್ನಾಗಿ ಬಂದಿದೆ. ಅದರಲ್ಲಿ 700ಗೆ 685 ಮಾರ್ಕ್ಸ್ ಅನ್ನ ತಗೊಂಡು ದಿವ್ಯಶ್ರೀ ಟಾಪರ್ ಪ್ಲೇಸ್ ಅಲ್ಲಿ ಇದ್ದಾಳೆ. ಇದರ ಜೊತೆಗೆ ನಮ್ಗೆ ಎಲ್ಲಾ ಮಕ್ಕಳು ಕೂಡ ಎಕ್ಸಲೆಂಟ್ ಆಗಿ ರಿಸಲ್ಟ್ಸ್ ಅನ್ನ ಕೊಟ್ಟಿದ್ದಾರೆ. ಎಲ್ಲಾ ರಿಸಲ್ಟ್ಸ್ ಕೂಡ ಔಟ್ ಸ್ಟ್ಯಾಂಡಿಂಗ್ ಅಲ್ಲಿ ಇದೆ. ಇದರ ಜೊತೆಗೆ ನಾವು ನಮ್ಮ ಕಾಲೇಜಲ್ಲಿ ಒಂದು ಜಾಬ್ ಫೇರ್ ಅನ್ನ ಕಂಡಕ್ಟ್ ಮಾಡಿದ್ವಿ. ಈಗ ಸಿಕ್ಸ್ತ್ ಸೆಮಿಸ್ಟರ್ ಅಲ್ಲಿ ಓದ್ತಾ ಇರೋಂಥ ಸ್ಟೂಡೆಂಟ್ಸ್ಗೆ, ಅವ್ರಿಗೆ ತುಂಬಾ ಜನ ಅವರು ಕಂಪನೀಸ್ ಇಂಟರ್ವ್ಯೂಸ್ ಅನ್ನ ಅಟೆಂಡ್ ಮಾಡಿದ್ದಾರೆ. ಅದರಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಈಗ ಆಲ್ರೆಡಿ ಸೆಲೆಕ್ಟ್ ಕೂಡ ಆಗಿದ್ದಾರೆ. ನಮ್ಮಲ್ಲಿ 100% ಒಂದು ಜಾಬ್ ಫೆಸಿಲಿಟೀಸ್ ಅನ್ನ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಒಂದು ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಶನ್ ಅನ್ನ ನಾವು ಕೊಡ್ತಾ ಬಂದಿದೀವಿ ಮಕ್ಕಳಿಗೆ. ಅದು ಇವತ್ತು ನಮ್ಮ ಈ ರಿಸಲ್ಟ್ ಮೂಲಕ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ಬ ಫ್ಯಾಕಲ್ಟಿ ಕೂಡ ಪ್ರತಿಯೊಬ್ಬ ಸ್ಟೂಡೆಂಟ್ ಅನ್ನ ತನ್ನ ಮಗು ಅಂತಾನೆ ಭಾವಿಸಿ, ತನ್ನ ಮಗು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎತ್ತರಕ್ಕೆ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲೇ ಎಲ್ಲಾ ಒಂದು ಶಿಕ್ಷಕರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಒಂದು ಫಲಿತಾಂಶನೇ ಇವತ್ತು ನಮಗ್ ಬಂದಿರೋ ಅಂತದ್ದು. ಈ ರಿಸಲ್ಟ್ ಇವತ್ತು ನಮ್ಮ ಕಾಲೇಜಿಗೆ ಒಂದು ಖುಷಿ ಒಂದು ಸಂಗತಿಯನ್ನ ಕೊಟ್ಟಿದೆ. ಅದ್ರ ಜೊತೆಗೆ ನೆಕ್ಸ್ಟ್ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪೋಷಕರಿಗೆ ನೀವೇನಾದ್ರೂ ನಿಮ್ ಮಕ್ಕಳನ್ನ ಡಿಗ್ರಿಗೆ ಜಾಯಿನ್ ಮಾಡಿಸ್ಬೇಕು ಅಂತ ಇದ್ರೆ ಒಂದು ಬೆಸ್ಟ್ ಕಾಲೇಜನ್ನ ಚೂಸ್ ಮಾಡ್ಕೊಳ್ಳಿ. ಸೊ ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂತ ಎಲ್ಲಾ ಕಾಲೇಜಸ್ ಅಲ್ಲಿ ಕಂಪೇರ್ ಮಾಡೋದಾದ್ರೆ ನಮ್ಮ ಒಂದು ಶ್ರೀ ಸಾಯಿ ಪದವಿ ಕಾಲೇಜು ನಿಮ್ಗೆ ಬೆಸ್ಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಅಂದ್ರೆ ಇಲ್ಲಿ ನಮ್ಗೆ ಡಿಸಿಪ್ಲೈನ್ ತುಂಬಾ ಜಾಸ್ತಿ ಇದೆ. ಅದರ ಜೊತೆಗೆ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಬಂದಿದ್ದೀವಿ. ಅದರ ಜೊತೆಗೆ ಇವತ್ತು 100% ಪ್ಲೇಸ್ಮೆಂಟ್ಸ್ ಅನ್ನ ಕೂಡ ನಾವು ಅವ್ರಿಗೆ ಕಲ್ಪಿಸ್ಕೊಡ್ತಾ ಇದೀವಿ. ಸೊ ಹಾಗಾಗಿ ನೀವು ತಗೊಳ್ಳುವಂತ ಆಪ್ಷನ್ ಯಾವಾಗ್ಲೂ ಬೆಸ್ಟ್ ಆಗಿರ್ಬೇಕು. ಆ ಬೆಸ್ಟ್ ಕಾಲೇಜ್ ನಮ್ಮ ಶ್ರೀ ಸಾಯಿ ಕಾಲೇಜ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಧನ್ಯವಾದಗಳು. ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯವರು ಇದ್ದಾರೆ. ಅವರ ಒಂದು ಸ್ಫೂರ್ತಿ ಇಲ್ಲದೆ, ಅವರ ಒಂದು ಹೆಲ್ಪ್ ಇಲ್ಲದೆ ಏನು ಸಾಧನೆ ಮಾಡೋದಕ್ಕಾಗಲ್ಲ. ಯಾಕೆಂದ್ರೆ ಇಂತ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಕೊಟ್ಟು, ಒಂದು ಒಳ್ಳೆ ಟೀಚಿಂಗ್ ಸ್ಟಾಫ್ ಅನ್ನ ಅಪಾಯಿಂಟ್ಮೆಂಟ್ ಮಾಡಿ ಕೊಟ್ಟಿರೋದ್ರಿಂದ ನಮ್ಮ ಮಕ್ಕಳ ಇವತ್ತು ಈ ಸಾಧನೆಗೆ ಅವರು ನಮಗೆ ಪರೋಕ್ಷವಾಗಿ ಮತ್ತೆ ಪ್ರತ್ಯಕ್ಷವಾಗಿ ಕೂಡ ಕಾರಣಕರ್ತರಾಗಿದ್ದಾರೆ. ಸೊ ಅವರಿಗೆ ನನ್ನ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.